ಅಯ್ಯೋ ನನ್ನ ಮಗು ಊಟನೇ ಮಾಡಲ್ಲ. ನಿಮ್ಮ ರಾಗಿ ಸರಿಯಲ್ಲಿ ಬಾದಾಮಿ ಹಾಕಕ್ ಹೋಗ್ಬೇಡಿ. ಎಸ್, ಲಿಟಲಿಗೆ ಪಪ್ಪಾಯ ಕೊಡ್ತಾ ಇದ್ದೀನಿ, ಇನ್ನ ಫಾಲೋ ಮಾಡಿ. ಇವತ್ತು ಬೇಗ ಇದೆ, ನಾನು ಬೆಳಗ್ಗೆ ಕೊಟ್ಬಿಡ್ತೀನಿ, ನಾಳೆ ಲೇಟ್ ಆಗಿದೆ ಮಧ್ಯಾಹ್ನ ಕೊಡ್ತೀನಿ. ಆ್ಯಂಡ್ ಮಧ್ಯ ಮಧ್ಯ ನೀರು ಸಹ ಕೊಡಬೇಕು. ನೀವೇನಾದ್ರೂ ಅಯ್ಯೋ ಮಗು ತಪ್ಪಾಗ್ಲಿ, ನನ್ನ ಮಗು ತುಂಬಾ ಸಣ್ಣ ಕಾಣ್ತಿದೆ, ಬಂದವರೆಲ್ಲ ಮಗು ಸಣ್ಣ ಸಣ್ಣ ಜಾಸ್ತಿ, ಅಯ್ಯೋ ನಾನು ಇಷ್ಟೇನಾ ಇಷ್ಟೇನಾ ಮಗು ತಿನ್ನೋ. ಮಂಗಳವಾರದಿಂದ ಶನಿವಾರದವರೆಗೂ ಯಾಕೆ ನಾನು ರಾಗಿ ಸರಿ ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ. ಇಷ್ಟು ನೀರು ಕೊಡ್ಬೋದು, ಇದಕ್ಕಿಂತ ಹೆಚ್ಚಿಗೆ ಕೊಡೋಕೆ ಹೋಗ್ಬೇಡಿ. ಅಷ್ಟು ಕೊಡ್ತಾ ಇದ್ದೀರಾ, ನೀವು ತಿನ್ನೋ ಅಷ್ಟು ಕೊಡ್ತಾ ಇದ್ದೀರಾ, ಮಕ್ಕಳು ಅಷ್ಟು ತಿನ್ನಲ್ಲ. Hello guys, welcome back to my channel. Evening ಆಗಿದೆ, ನಾನು ಎದ್ದು ರೆಡಿ ಆಗಿದ್ದೀನಿ. ಅದಿತಿ ಆ್ಯಂಡ್ ಲಿಟಲೇ ಮಾಡ್ಕೊಂಡಿದ್ದಾರೆ. ಸೊ ನಾನು ಸ್ನ್ಯಾಕ್ಸ್ಗೆ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಪ್ರಶ್ನೆ ಏನು ಅಂತಂದರೆ ಲಿಟಲ್ ಎ ಸಾಲಿಡ್ಸ್ ಬಗ್ಗೆ, ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ ಹೇಗಾಯಿತು. ಇವತ್ತು ಫ್ರೈಡೇ, ನಾನು ವೀಡಿಯೋ ಮಾಡ್ತಿರೋದು ಇವತ್ತು ಫ್ರೈಡೇ. ಸೊ ಮಂಗಳವಾರದಿಂದ ಫ್ರೈಡೇವರೆಗೂ ಏನೇನೇನೆಲ್ಲ ಕೊಟ್ಟೆ ಅದನ್ನೆಲ್ಲನೂ ಹೇಳ್ತೀನಿ. ಆ್ಯಂಡ್ ನಾನು ಯಾಕೆ ರೆಡಿ ಆಗಿದ್ದೀನಿ ಅಂತಂದರೆ ಪಾರ್ಕ್ ಕರ್ಕೊಂಡು ಹೋಗಬೇಕು ಅದಿತಿನ ಆ್ಯಂಡ್ ಲಿಟಲ್ ಏನ, ಆ್ಯಂಡ್ ಅದಿತಿ ಫ್ರೆಂಡ್ಸ್ ಸಹ ಬರ್ತಾರೆ ನಮ್ಮ ಜೊತೆ. ಸೊ ನಾನೇನೆ ಟೂ ವೀಲರ್ನ ರೈಡ್ ಮಾಡಿಕೊಂಡು ಹೋಗೋದು. ಇಲ್ಲಿ ನಮ್ಮ ಮನೆಯಿಂದ ಒಂದು 7 ನಿಮಿಷ 8 ನಿಮಿಷದ ದಾರಿ ಅಷ್ಟೇ. ಲಿಟಲ್ ಏನ ಕ್ಯಾರಿ ಬ್ಯಾಗಲ್ಲಿ ಹಾಕ್ಕೊಟ್ಬಿಡ್ತೀನಿ. She'll be very safe, ಆರಾಮಾಗಿ ಇರ್ತಾರೆ. ಕ್ಯಾರಿ ಬ್ಯಾಗ್ ಹಾಕ್ಕೊಂಡು ಒಂದು ದುಪಟ್ಟನ ಹಿಂದೆಗಡೆ ಕಟ್ಕೊಂಡಿರ್ತೀನಿ, ಸೇಫ್ಟಿ ಅಲ್ಲ, ಏನೋ ಒಂಥರ ಭಯ ಆಗುತ್ತೆ. ಅದಿತಿ ಆರಾಮಾಗಿ ಮುಂದೆ ನಿಂತ್ಕೊಂಡಿರ್ತಾರೆ. ಇಲ್ಲಿಂದ ಟ್ರಾಫಿಕ್ ಏನೂ ಇರಲ್ಲ, ಜಸ್ಟ್ ಒಂದು ಸಂಧಿ ಪಂದಿಲೆಲ್ಲ ಹೋಗ್ಬಿಡ್ತೀನಿ. ಲಿಟಲ್ ಎ ವಿಚಾರವಾಗಿ ಅದ್ರ ಜೊತೆಗೆ ನಾನು ಪರಂಗಿ ಹಣ್ಣು ಇವತ್ತು ಲಿಟಲ್ ಎ ಕೊಡಬೇಕು. ನಾನು ಅದಿತಿಸ್ ಫೇವ್ರೇಟ್ ಪರಂಗಿ ಹಣ್ಣು, ಅದನ್ನು ಕಟ್ ಮಾಡ್ಕೊಳ್ತಾ ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಸಾಲಿಡ್ ಶುರುವಾಗಿದ್ದು ಹೇಗೆ, ಸೋಮವಾರ ಇದನ್ನು ಮಾಡಿಸಿದ್ವಿ, ಯಾವುದು ಅನ್ನಪ್ರಾಶನ ವಿಡಿಯೋನ ಶೇರ್ ಮಾಡಿದೆ ನಿಮಗೆ. ಸೊ ಸೋಮವಾರ ಅನ್ನಪ್ರಾಶನ ಆದಮೇಲೆ ಮಂಗಳವಾರದಿಂದ ನಾನು ಸರಿ ಸ್ಟಾರ್ಟ್ ಮಾಡಿದ್ದು. ಸೊ ಎಷ್ಟು ಕೊಡ್ತಾ ಇದ್ದೀರಾ ಅದನ್ನು ಕೇಳ್ತಿದ್ದೀರಾ, ಅದನ್ನು ಹೇಳ್ತೀನಿ ನಾನು. So yes, I am ready. Papaya, yes, ಲಿಟಲಿಗೆ papaya ಕೊಡ್ತಾ ಇದ್ದೀನಿ. ಯಾವ ಹಣ್ಣು ಇಷ್ಟು ದಿನ ಕೊಟ್ಟೆ ಅಂತಲೂ ಹೇಳ್ತೀನಿ. ಸೊ ಯಾವ ರೀತಿ ರೊಟೀನ್ ಇದೆ ಅವ್ರದ್ದು ಅಂತಂದರೆ, ಬೆಳಗ್ಗೆ ಹೇಳ್ತಾರೆ, 8 ಗಂಟೆ ಒಳಗಡೆ ಹೇಳ್ತಾರೆ, ಎಬ್ಬರಿಸ್ತೀನಿ ನಾನೇನೆ. ಎಬ್ಬರಿಸ್ಬಿಟ್ಟು ಫೀಡ್ ಕೊಟ್ಬಿಟ್ಟು ಅವ್ರಿಗೊಂದು ಪ್ರಾಶ ಕೊಡ್ತೀನಿ. ಪ್ರಾಶ ಆದಮೇಲೆ ಒಂದು ಸೆಕೆಂಡ್, ಅದಾದಮೇಲೆ ಒಂದು ಫೀಡ್ ಮಾಡ್ತೀನಿ. ನೆಕ್ಸ್ಟ್ ಮಲಗಿಸ್ತೀನಿ, ಅಂದರೆ ಮಲ್ಕೊಳ್ತಾರೆ ಅವ್ರು, ಪವರ್ ನ್ಯಾಪ್ಸ್ ತೊಗೊಳ್ತಾರೆ. ನೆಕ್ಸ್ಟ್ ಎಣ್ಣೆ ಮಸಾಜು, ಸ್ನಾನ, ತಿರ್ಗಾ ಆಟ ಆಡ್ತಿರ್ತಾರೆ, ಒಂದು ಪವರ್ ನ್ಯಾಪ್ ತೊಗೊಳ್ತಾರೆ, ಚೆನ್ನಾಗಿ ನಿದ್ದೆ ಮಾಡ್ತಾರೆ ಸ್ನಾನ ಆಗಿದ ತಕ್ಷಣ. ಎಣ್ಣೆ ನಾನು ಲಾಸ್ಟ್ ಟೈಮ್ ಹೇಳಿದೆ ಸ್ಲೀಪ್ ಎಷ್ಟು ಇಂಪಾರ್ಟೆಂಟ್ ಅಂತ, ಸೇಮ್ ಅದೇ ರೀತಿ ರೊಟೀನ್ ಇರುತ್ತೆ. ಇವಾಗ ನಾನು ಅವ್ರಿಗೆ ಊಟದ ಎಷ್ಟು ಫಸ್ಟನೇ ದಿನ ಮಾತ್ರ ನಾನು ಏನು ಮಾಡಿದೆ ಅಂತಂದರೆ ಒಂಥರ ಪ್ಯಾನಿಕ್ ಆಯಿತು, ಊಟ ಮಾಡ್ತಾರೋ ಮಾಡಲ್ಲ ಅಂತ 12 ಗಂಟೆಯಿಂದ 1 ಗಂಟೆಗೆ ಕೊಟ್ಬಿಟ್ಟೆ. ಸೊ ಓಕೆನಾ, ಚೆನ್ನಾಗಿ ತಿಂದರು. ಟು ಬಿ ಫ್ರ್ಯಾಂಕ್, ನಾನೇನು ಮುಚ್ಚಿಟ್ಕೊಳ್ಳಲ್ಲ. ಕೆಲವ್ರು ಹೇಳ್ತಾರೆ ಗೊತ್ತಾ, ಅಯ್ಯೋ ನನ್ನ ಮಗು ಊಟನೇ ಮಾಡಲ್ಲ, ಮಕ್ಕಳು ಚೆನ್ನಾಗೇ ತಿಂತಾರೆ, ದಯವಿಟ್ಟು ಆ ರೀತಿ ಮಾಡಕ್ಕೆ ಹೋಗ್ಬೇಡಿ. ನೀವು ಏನನ್ನ ಯೂನಿವರ್ಸಿಗೆ ಹೇಳ್ತೀರಾ ಅದನ್ನೇ ಮಾಡೋದು. ಯಾರೋ ದೃಷ್ಟಿ ಹಾಕ್ತಾರೆ, ಯಾರು ದೃಷ್ಟಿ ಹಾಕ್ತಾರೆ? ಎಲ್ಲರೂ ತಿನ್ನೋದೇ ಅನ್ನ ಅಲ್ವಾ, ಮಕ್ಕಳು ಅನ್ನನೇ ತಿನ್ನೋದು. Don't do that. See, and ಇನ್ನೊಂದು ಅಮ್ಮಂದಿರ್ದು ಏನು ನನಗೆ ಕೋಪ ಬರುತ್ತೆ ಅಂತಂದ್ರೆ, ನನಗೆ ಮೆಸೇಜಸ್ ಮಾಡ್ತಾರೆ, ಮಕ್ಕಳು ಇಷ್ಟೇ ತಿನ್ನೋದು, ಮಗುವಿನ ಮುಷ್ಟಿ ಎಷ್ಟಿರುತ್ತೋ ಅಷ್ಟೇ ಮಕ್ಕಳು ಊಟ ಮಾಡೋದು. ನನ್ನ ಮಗು ಊಟ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ, ಯಾಕೆ ಊಟ ಮಾಡ್ತಿಲ್ಲ? ನೀವು ಇಷ್ಟು ಕೊಡ್ತಾ ಇದ್ದೀರಾ, ನೀವು ತಿನ್ನೋ ಅಷ್ಟು ಕೊಡ್ತಾ ಇದ್ದೀರಾ, ಮಕ್ಕಳು ಅಷ್ಟು ತಿನ್ನಲ್ಲ. ಸೊ ಫಸ್ಟ್ನೇ ದಿನ ಚೆನ್ನಾಗಿ ತಿಂದ್ರು. ಎಷ್ಟು ಕ್ವಾಂಟಿಟಿ ಕೊಟ್ಟೆ ಅಂತ ನಾನು ಲಾಸ್ಟಲ್ಲಿ ಯಾವ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ಇವಾಗ ನಾನು ಮಂಗಳವಾರ ಶುರು ಮಾಡಿದ್ದಲ್ವ, ಈ ಮಂಗಳವಾರದಿಂದ ನೆಕ್ಸ್ಟ್ ಮಂಗಳವಾರದವರೆಗೂ ಸೇಮ್ ಒಂದು ಪ್ರಪೋರ್ಷನ್ ಅಂದರೆ ಕ್ವಾಂಟಿಟಿನ ನಾನು ಕೊಡ್ತೀನಿ, ಅದನ್ನು ನಾನು ತೋರಿಸ್ತೀನಿ. ಸೊ ಮಂಗಳವಾರ ಚೆನ್ನಾಗಿ ಹೋಯಿತು. ಅಗೇನ್ ಈವ್ನಿಂಗ್ ನಾನು ಆರೆಂಜ್ ಜ್ಯೂಸ್ನೇ ಕೊಟ್ಟೆ. ಸೋಮವಾರನೂ ಆರೆಂಜ್ ಜ್ಯೂಸ್, ಭಾನುವಾರ ಕೊಟ್ಟಿದ್ದು ನಾನು ಫಲಪ್ರಾಶನ ಮಾಡಿದ್ದು. ಭಾನುವಾರನೂ ಆರೆಂಜ್ನ ಕೊಟ್ಟಿದ್ದೀನಿ, ಸೋಮವಾರನೂ ಆರೆಂಜ್ನ ಕೊಟ್ಟಿದ್ದೀನಿ, ಮಂಗಳವಾರನೂ ಆರೆಂಜ್, ಬುಧವಾರ ಆರೆಂಜ್, ಗುರುವಾರ ಆರೆಂಜ್, ಇವತ್ತು ಶುಕ್ರವಾರ. ಸೊ ನಾನು ಪಪಾಯನ ಕೊಡ್ತಾ ಇದ್ದೀನಿ. ಫಲಪ್ರಾಶನದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ನನಗೆ ಕಾಮೆಂಟಲ್ಲಿ ಹೇಳ್ತೀರಾ. ಅಂದರೆ ಒಂದು ಇಬ್ರು ಮೂರು ಜನ ನನಗೆ ಮೆಸೇಜ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ, ನಾನು ಕ್ಲಿಯರ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ತುಂಬ ಡೌಟ್ಸ್ ಇದ್ರೆ ಪ್ಲೀಸ್ ಹೇಳಿ, ನಾನು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬಟ್ ಕ್ಲಾರಿಟಿ ಇಲ್ಲ ಅನ್ಸುತ್ತೆ ಕೆಲವರಿಗೆ ನನ್ನ ಪ್ರಕಾರ, ಅದಕ್ಕೋಸ್ಕರ ಕೇಳ್ತಿರೋದು. ನೆಕ್ಸ್ಟ್ ಬುಧವಾರ ಹೇಗೋಯ್ತು ಅಂತ ಹೇಳ್ತೀನಿ. ಸೇಮ್ ನಾನು ಸ್ವಲ್ಪ ಡ್ಯೂರೇಷನ್ನ ಜಾಸ್ತಿ ಬಿಟ್ಟು 11 ಗಂಟೆಗೆ ಎದ್ರ, 11 ಗಂಟೆಗೆ ಚೆನ್ನಾಗಿ ಅವ್ರ ಜೊತೆ ಆಟ ಆಡಿ ಟಮ್ಮಿ ಟೈಮ್ನೆಲ್ಲ ಕೊಟ್ಟು 1 ಗಂಟೆಗೆ ನಾವು ಕಿಚನಿಗೆ ಬಂದಿದ್ದು. ನಾನು ಲಾಗ್ ಶೇರ್ ಮಾಡಿದ್ದೀನಿ ನೋಡಿ ನಿನ್ನೆ, ಹೇಗೋಯ್ತು ನಮ್ಮದು ರೊಟೀನ್ ಅಂತ. ಸೊ ಅದಿತಿಗೆ ರೆಸಿಪಿ ಮಾಡಬೇಕಿತ್ತು, ಹೆಸರು ಕಾಳಿನ ಸರಿ ರೆಸಿಪಿ. ಸೊ ಆ ರೆಸಿಪಿ ಮಾಡ್ತಾ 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 ಚೆನ್ನಾಗಿ ಆಟ ಆಡಿದ್ರು. ಸೇಮ್ ಪ್ರಪೋರ್ಷನ್ ರಾಗಿ ಸರಿನ ಕೊಟ್ಟೆ, ಚೆನ್ನಾಗಿ ತಿಂದರು ಇನಿಷಿಯಲಿ. ಅದಾದಮೇಲೆ ಇವಾಗ ಉಗ್ಯೋದೆಲ್ಲ ಕಲ್ತ್ಬಿಟ್ಟಿದ್ದಾರೆ, ಬ್ರೂ ಅಂತೆಲ್ಲ ಉಗಿತಾ ಇದ್ರು. ಆ್ಯಂಡ್ ಮಧ್ಯ ಮಧ್ಯ ನೀರು ಸಹ ಕೊಡಬೇಕು. ಎಷ್ಟು ನೀರು ಕೊಡಬೇಕು ಹುಟ್ಟಿದ ಮಕ್ಕಳಲ್ಲ, I'm sorry, I'm sorry, I'm sorry. ಸಾಲಿಡ್ನ ಶುರು ಮಾಡಿದಾಗ from 5.5 to 6 months solid ಶುರು ಮಾಡ್ತೀವಲ್ಲ, ಎಷ್ಟು ನೀರು ಕೊಡಬೇಕು ಅಂತಂದರೆ ದಿನಕ್ಕೆ ನೀವು 50 ml ಅಷ್ಟು ನೀರು ಕೊಡಬಹುದು. ಸೊ 50 ml ಎಷ್ಟು ನೀರು ಬರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ. ಕೆಲವ್ರಿಗೆ ಗೊತ್ತಾಗಲ್ಲ, ಆಮೇಲೆ ಜಾಸ್ತಿ you end up giving more water. ಇದು ಅದಿತಿಸ್ ಫಸ್ಟ್ ಬಾಟಲ್ ನಾನು ಇನ್ನೂ ಇಟ್ಕೊಂಡಿದ್ದೀನಿ. 50 ml ಅಂತಂದ್ರೆ ಎಷ್ಟು ಗೊತ್ತಾ? ತೋರಿಸ್ತೀನಿ ನಿಮಗೆ. ಇದನ್ನು ಯಾಕೆ ಇಟ್ಕೊಂಡೆ ಅಂತಂದ್ರೆ ಟ್ರಾನ್ಸ್ಪರೆಂಟ್ ಇರುತ್ತೆ ಅಂತ. ನೀವು ಮಗುಗೆ ದಿನಕ್ಕೆ ಇಷ್ಟು ಕುಡಿಸಬಹುದು. ಒಂದು ಲೋಟದಲ್ಲಿ ನೋಡೋದಾದ್ರೆ ನಿಮಗೆ ಇದ್ರಲ್ಲಿ ಕಾಣಲ್ಲ ಅಂತ ನಾನು ಈ ಒಂದು ಇದಕ್ಕೆ ಹಾಕೊಂಡೆ. ಕಾಲು ಭಾಗಕ್ಕಿಂತ ಇನ್ನೂ ಕಡಿಮೆ ಬರ್ತಾ ಇದೆ ನೋಡಿ. ಒಂದು 4 ಸಿಪ್ ಆಫ್ ಟೀ ಅಥವಾ ಕಾಫಿ ಅಷ್ಟೇನೆ ಮಕ್ಕಳಿಗೆ ನಾವು ನೀರು ಕೊಡಬೇಕಾಗಿರುತ್ತೆ. ಇಷ್ಟು ನೀರು ಕೊಡ್ಬೋದು, ಇದಕ್ಕಿಂತ ಹೆಚ್ಚಿಗೆ ಕೊಡೋಕೆ ಹೋಗ್ಬೇಡಿ, ಯಾಕಂತಂದ್ರೆ ಎದೆ ಹಾಲಲ್ಲೇ ನೀರಿರುತ್ತೆ. ಸೊ ಮಧ್ಯ ಮಧ್ಯ ನೀರು ಸಹ ಕೊಡ್ತಾ ಇರ್ತೀನಿ. ನೀರಂತಂದ್ರೆ ಅವ್ರಿಗೆ ತುಂಬಾ ಇಷ್ಟ, ಚೆನ್ನಾಗಿ ನೀರು ಕುಡಿದಾರೆ. ಇನಿಷಿಯಲಿ ಸರಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು 2 ಸ್ಪೂನ್ ನಾನು ನೀರನ್ನ ಕೊಡ್ತೀನಿ. ನೀರು ಕೊಟ್ಟಾದ್ಮೇಲೆ ಸರಿನ ಶುರು ಮಾಡೋದು. ಕ್ವಾಂಟಿಟಿ ತುಂಬ ಕಡಿಮೆ ಇರುತ್ತೆ, ನೀವೇ ಸರ್ಪ್ರೈಸ್ ಆಗ್ತೀರಾ ನಾನು ವಿಡಿಯೋ ಎಂಡಲ್ಲಿ ನಿಮಗೆ ಕ್ವಾಂಟಿಟಿ ತೋರಿಸಿದಾಗ. ಅದಕ್ಕೆ ಉಪ್ಪು ಹಾಕ್ತೀನಾ? ಎಸ್, ಉಪ್ಪು ಹಾಕ್ತೀನಿ. ಆ್ಯಕ್ಚುಲಿ ಸೈಂಧವ ಲವಣ ಅಂತ ಹೇಳ್ತೀವಿ, ಪಿಂಕ್ ಸಾಲ್ಟ್ ಅದು ಹೌದು, ಪಿಂಕ್ ಸಾಲ್ಟ್ ಅಂತ ಹೇಳ್ತೀವಿ, ಅದನ್ನು ಸೈಂಧವ ಲವಣ ಅಂತಲೇ ಹೇಳೋದು ಕನ್ನಡದಲ್ಲಿ. ಅದನ್ನು ತರಬೇಕಿತ್ತು. ಕ್ರುವಿಗೆ ತುಂಬ ಬ್ಯುಸಿ ಇದ್ದಾರೆ, ಅವ್ರಿಗೆ ಆ್ಯಕ್ಚುಲಿ ಸಿಗ್ತಾನೆ ಇಲ್ಲ ನಮ್ಮ ಕೈಗೆ, ತುಂಬ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನಮ್ದು ಏನೇನೋ ಹೊಸದೆಲ್ಲ ಶುರು ಆಗ್ತಿದೆ ನಾನು ಸ್ವಲ್ಪ ದಿನದಲ್ಲಿ, ಸೊ ಅದರಿಂದ ಬ್ಯುಸಿ ಆಗಿರೋದ್ರಿಂದ ಸಿಗ್ತಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ನಾವು ಇದನ್ನ ಯೂಸ್ ಮಾಡ್ತೀವಲ್ಲ, ಏನು ಟಾಟಾ ಸಾಲ್ಟ್ ಅದೆಲ್ಲ, ಅದನ್ನೇ ಬಳಸ್ತಾ ಇದ್ದೀನಿ. ಆ್ಯಂಡ್ ಚೀಟಿಕೆ ನಾನು ವಿಡಿಯೋದಲ್ಲೂ ತೋರಿಸ್ತೀನಿ ಎಷ್ಟು ಹಾಕಬೇಕು ಅಂತ. ತುಂಬ ಜನ 1 ವರ್ಷದವರೆಗೂ ಮಕ್ಕಳಿಗೆ ಸಾಲ್ಟ್ ಕೊಡಲ್ಲ, ದಯವಿಟ್ಟು ಆ ರೀತಿ ಮಾಡಕ್ಕೆ ಹೋಗ್ಬೇಡಿ. ಎಲ್ಲನೂ ಬೇಕು. ಬಟ್ ಪೀಡಿಯಾಟ್ರಿಷಿಯನ್ಸ್ನ ನೀವು ಕೇಳೋದಾದ್ರೆ ಸಕ್ಕರೆ ಕೊಡಿ ಅಂತ ಹೇಳ್ತಾರೆ, ಸರ್ಲ್ಯಾಕ್ ಕೊಡಿ ಅಂತ ಹೇಳ್ತಾರೆ, ಉಪ್ಪು ಕೊಡಬೇಡಿ ಅಂತ ಹೇಳ್ತಾರೆ. ದಯವಿಟ್ಟು ನಾನೇನು ಹೇಳ್ತೀನಿ, ನಾನು ಅದಿತಿಗೂ ಅದನ್ನೇ ಫಾಲೋ ಮಾಡಿದ್ದು. ನನ್ನ ಹತ್ರ ಯಾರ್ಯಾರು ಕನ್ಸಲ್ಟೇಷನ್ ರಿಲೇಟೆಡ್ ಟು ಸಾಲಿಡ್ಸ್ನ ತಗೊಳ್ತಾರೆ ಅಥವಾ ರಿಲೇಟೆಡ್ ಟು ಫೀಡಿಂಗ್ ರಿಲೇಟೆಡ್ ಅಲ್ಲಿ ತಗೋತಾರೆ, ನಾನು ಎಲ್ಲರಿಗೂ ಹೇಳ್ತೀನಿ ದಟ್ ಉಪ್ಪನ್ನ ಬಳಸಿ. ಚಿಟಿಕೆ ಉಪ್ಪು ಮಕ್ಕಳಿಗೆ ಯಾವುದೇ ರೀತಿ ಹಾರ್ಮ್ ಮಾಡಲ್ಲ. ಅಂದರೆ ನೀವು ಹಾಗಂತ ಅರ್ಧ ಸ್ಪೂನ್ ಹಾಕಿ ಅಥವಾ ಕಾಲು ಟೀ ಸ್ಪೂನ್ ಹಾಕಿ ಫುಲ್ ಉಪ್ಪು ಮುಂದೆ ಮಾಡಿ ಅಂತ ಹೇಳ್ತಿಲ್ಲ, ಚಿಟಿಕೆ ಅಷ್ಟೇನೆ ನಾನು ಹೇಳ್ತಿರೋದು. ಸೊ ಹಾಕಿದ್ರೆ ಏನೂ ತೊಂದರೆ ಇಲ್ಲ. ಅದನ್ನು ಹಾಕಿ ತುಪ್ಪ ಸಹ ಮಾಡಿಕೊಂಡೆ. ಬಟ್ ಏನಾಯಿತು ಗೊತ್ತಾ, ಸೀದೋಯ್ತು. ಕಾಂಟ್ ಹೆಲ್ಪ್. ಬಟ್ ಏನೇನು ಇಂಗ್ರೀಡಿಯೆಂಟ್ ಹಾಕಬೇಕು ಎಲ್ಲನೂ ಶೂಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಪಾಪ ಲಿಟಲ್ ಆಗಿ ಬಳಸ್ತಿಲ್ಲ. ತಿರ್ಗಾ ಆರ್ಡರ್ ಮಾಡಿ ಇದರಲ್ಲಿ ಯಾವುದ್ರಲ್ಲಿ ಇನ್ಸ್ಟಾಮಾರ್ಟಲ್ಲಿ ಬೆಣ್ಣೆನ ಆರ್ಡರ್ ಮಾಡಿ, ಪಾಪ ಅವ್ರು ಲಿಟಲಿಗೋಸ್ಕರ ಅವರು ತುಪ್ಪ ಕಳಿಸ್ಕೊಟ್ಟಿದ್ರು. ಅದಿತಿ ಆಚೆ ಬಿದ್ರು ಅಂತ ಅಂದ್ಬಿಟ್ಟು ಹೋಗಿ ಹಿಂಗೆ ಬರೋಷ್ಟರಲ್ಲಿ ಸೀದೋಗ್ಬಿಟ್ಟಿತ್ತು. ಬಟ್ ನಮ್ಮ ಮನೆಗೆ ಆಗುತ್ತೆ ಅದು, ಬಟ್ ಲಿಟಲಾಗಿ ಪಾಪ ಫಸ್ಟ್ ಟೈಮ್ ತುಪ್ಪ ಕೊಡ್ತಿರೋ, ಸೀದೋಗಿರೋದು ಹೆಂಗೆ ಕೊಡಲಿ ನಾನು ಅಂತ ಅಂದ್ಬಿಟ್ಟು ಅದನ್ನು ಕೊಡಲ್ಲ. ಸೊ ಎಂತ ಹೇಳ್ತಿದ್ದೆ ನಾನು, ಸೊ ಉಪ್ಪು ಹಾಕಿ ಏನೂ ತೊಂದರೆ ಇಲ್ಲ. ಉಪ್ಪು ಹಾಕಿದ್ಮೇಲೆ ಲಾಸ್ಟಲ್ಲಿ ತುಪ್ಪ ಒಂದು ಚಿಕ್ಕ ಸ್ಪೂನ್ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಊಟ ಮಾಡಿಸ್ತೀನಿ. ಆರಾಮಾಗಿ ಊಟ ಮಾಡ್ತಿದ್ದಾರೆ. ಲಾಸ್ಟಲ್ಲಿ ಒಂದು 3-4 ಚಿಕ್ಕ ಸ್ಪೂನ್, ಅವ್ರದ್ದು ಎಷ್ಟು ಸ್ಪೂನ್ ಇದೆ ಗೊತ್ತಾ, ಇಷ್ಟೇನೆ ಸ್ಪೂನ್ ಇರೋದು ಅವ್ರದ್ದು, ಓಕೆನಾ. ಸೊ ಇನ್ನೊಂದು ಏನು 3-4 ಸ್ಪೂನ್ ಇದೆ ಅಂತ ಅಂದಾಗ ಒಂದು 2-3 ಅಂತ ಅನ್ಕೊಳ್ಳಿ. ಸೊ ಅವಾಗ ಅಂತ ಮಾಡೋದಕ್ಕೆಲ್ಲ ಶುರು ಮಾಡ್ತಾರೆ. ಸೊ ಮಂಗಳವಾರನೂ ರಾಗಿ ಸರಿ ಕೊಟ್ಟಿದ್ದೀನಿ, ಬುಧವಾರನೂ ರಾಗಿ ಸರಿ ಕೊಟ್ಟಿದ್ದೀನಿ, ಗುರುವಾರನೂ ರಾಗಿ ಸರಿ ಕೊಟ್ಟಿದ್ದೀನಿ, ಶುಕ್ರವಾರನೂ ರಾಗಿ ಸರಿ ಕೊಟ್ಟೆ, ಶನಿವಾರನೂ ರಾಗಿ ಸರಿ ಕೊಡ್ತೀನಿ. ಭಾನುವಾರದಿಂದ ನಾನು ಬೇರೆ ಸರಿ ಮಾಡ್ತೀನಿ. ನಾಳೆ ಸರಿ ಮಾಡಬೇಕು, ಹೊಸ ಮನೆಯಲ್ಲೇನೆ ಮಾಡ್ಕೊಳ್ಳೋದು. ಟು ಬಿ ಫ್ರ್ಯಾಂಕ್, ನಾನು ಯಾವುದೇ ರೀತಿ ಹೊರಗಡೆಯಿಂದ ತರಲ್ಲ. ನೀವೇನಾದರೂ ವರ್ಕಿಂಗ್ ಪೇರೆಂಟ್ಸ್ ಆದರೆ ನಾನು ಯಾವುದಾದ್ರೂ ರೆಕಮೆಂಡ್ ಮಾಡಬೇಕಾ ಹೇಳಿ. ಯಾಕಂತಂದರೆ I know working ಪೇರೆಂಟ್ಸ್ಗೆ ನಿಜವಾಗ್ಲೂ ಟೈಮ್ ಇರಲ್ಲ ಮಾಡ್ಕೊಳ್ಳೋದಕ್ಕೆ. ಗಿಲ್ಟ್ ಕಾಡುತ್ತೆ, ಅಯ್ಯೋ ನನ್ನ ಮಗುಗೆ ಸೆರ್ಲಾಕ್ ಹಾಕ್ಬಿಡ್ತೀನಿ ಅಂತ. ಸೆರ್ಲಾಕ್ ನಿಜವಾಗ್ಲೂ ಒಳ್ಳೇದಲ್ಲ, ಕೆಮಿಕಲ್ಸ್ ಇರುತ್ತೆ, ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ, ಅದರಲ್ಲೇನೆ ಕೆಮಿಕಲ್ಸ್ ಹಾಕಿರ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ದಯವಿಟ್ಟು ತೊಗೊಳಕ್ ಹೋಗ್ಬಿಡಿ. ಕೆಲವು ಬ್ರ್ಯಾಂಡ್ಗಳಿದಾವೆ, ಅದನ್ನು ನೀವು ಬಳಸ್ಬೋದು. ನಿಮ್ಗೆ ಏನಾದರೂ ರಿಲೇಟೆಡ್ ಇನ್ಫಾರ್ಮೇಷನ್ ವರ್ಕಿಂಗ್ ಪೇರೆಂಟ್ಗೆ ಬೇಕು ಅಂತಂದರೆ ನನಗೆ ಹೇಳಿ, ನಾನು ಅದನ್ನು ಕೊಡ್ತೀನಿ ಇನ್ಫಾರ್ಮೇಷನ್ನು.
ಸೊ ಅದು ಭಾನುವಾರದಿಂದ ಹೊಸ ಸರಿ ಲಿಟಲ್ ಎಗೆ. ಸೊ ಇಷ್ಟೇನೆ, ಪಪಾಯ ರೆಡಿ ಆಯಿತು. ಇದನ್ನ ಕ್ಲೀನಾಗಿ ಆಮೇಲೆ ತೊಳೆದು ಕಟ್ ಮಾಡಿ ಅದಿತಿಗೆ ಇದೇ ಸ್ನ್ಯಾಕ್. ಇವಾಗ ಲಿಟಲ್ ಎಗುನು ತುಂಬ ಹಣ್ಣಿರುತ್ತಲ್ಲ, ಅದನ್ನು ಫುಲ್ಲು ಮ್ಯಾಶ್ ಮಾಡಿ ತಿನ್ನಿಸ್ತೀನಿ. ಆರೆಂಜು ನಾನು ಇಷ್ಟು ದಿನ ಯಾಕೆ ನಾನು 3 ದಿನ ಕೊಡಬೇಕು, ಯಾಕೆ ಈ ಒಂದು ಸರಿನ ಭಾನುವಾರ ಚೇಂಜ್ ಮಾಡ್ತಿದ್ದೀನಿ ಅಂತಂದರೆ, ಸಿ ಈಗ ನಾನು ರಾಗಿ ಸರಿನ ಶುರು ಮಾಡಿದೆ, ಕೆಲವರು ಅಕ್ಕಿ ಸರಿನ ಶುರು ಮಾಡ್ತಾರೆ, ಬಟ್ ರಾಗಿ ಸರಿ ಒಳ್ಳೇದು ಮಕ್ಕಳಿಗೆ ಶುರು ಮಾಡ್ಬೋದು. ಸೊ ನಾನು ಮಂಗಳವಾರ ಶುರು ಮಾಡಿದ್ದು. ಮಂಗಳವಾರದಿಂದ ಶನಿವಾರದವರೆಗೂ ಯಾಕೆ ನಾನು ರಾಗಿ ಸರಿ ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ ಅಂತಂದರೆ, ರಾಗಿ ಸರಿ ಕೊಟ್ಟಿದ್ದೀನಿ ನಾನು, ಅದರಿಂದ ಮಗುಗೇನಾದರೂ ಅಲರ್ಜಿ ಆಗತ್ತಾ ಅಥವಾ ರ್ಯಾಷಸ್ ಆಗತ್ತಾ, ಲೂಸ್ ಮೋಷನ್ ಆಗತ್ತಾ, ಇದನ್ನೆಲ್ಲ ಚೆಕ್ ಮಾಡೋದಕ್ಕೆ baby also need some time, ಅವರ ಬಾಡಿಗೆ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು 5 ಡೇಸ್ ಟೈಮ್ ಕೊಟ್ಟಿದ್ದೀನಿ, ಫೀಡ್ ಮಾಡಿದ್ದೀನಿ ರಾಗಿ ಸರಿನ. ಅದಕ್ಕೋಸ್ಕರನೇ ನಾನು ಭಾನುವಾರ ಫಲಪ್ರಾಶನ ಮಾಡಿದ್ದು ಆರೆಂಜ್. ಭಾನುವಾರ ನಾನು ಆರೆಂಜ್ 4 ಗಂಟೆ ಹಾಕೊಟ್ಟಿದ್ದಲ್ವಾ, ಸೊ ಆರೆಂಜ್ನ 4 ಗಂಟೆ ಕೊಟ್ಟೆ. ಅದೇನಾದರೂ ರಿಯಾಕ್ಷನ್ ಆಗಿದ್ದಿದ್ರೆ ಆಬ್ವಿಯಸ್ಲಿ ಸೋಮವಾರ ಮಧ್ಯಾಹ್ನದ ಒಳಗಡೆ ನಂಗೆ ರಿಯಾಕ್ಷನ್ ಗೊತ್ತಾಗ್ತಿತ್ತು ಏನಾದರೂ ಆಗಿದ್ರೆ. ಟಚ್ ಏನೂ ಆಗಿಲ್ಲ, where is wood, yes here. So ಏನೂ ಆಗಿಲ್ಲ. So she is fine, she is okay with orange and ragi ಸರಿ. ಸೊ ಈ ಒಂದು 5 ದಿನದಲ್ಲಿ ಪಾಟಿ ಚೆನ್ನಾಗಿ ಪಾಸ್ ಮಾಡ್ತಿದ್ದಾರೆ, ಗ್ಯಾಸ್ ಚೆನ್ನಾಗಿ ಪಾಸ್ ಮಾಡ್ತಿದ್ದಾರೆ. ಇದಕ್ಕೆಲ್ಲಾನು ಗ್ಯಾಸು ಮತ್ತು ಪಾಟಿ ವಿಚಾರವಾಗಿ ನಾನು ಲಿಟಲ್ ಎಗೆ ಆ್ಯಂಡ್ ಅದಿತಿಗೆ ನಾನು ಈ ದಿನಕ್ಕೆ ಇಲ್ಲಿವರೆಗೂ ಅದಿತಿಗೆ 2.11 months, next month ಅವ್ರದ್ದು 3rd year birthday ಬರುತ್ತೆ. ಸೊ ಇಲ್ಲಿವರೆಗೂ ನಾನು ಪ್ರತಿದಿನ ಮಿಸ್ ಮಾಡದೆ ಕೊಡೋದು ಬೋನಿಸನ್, ಈವನ್ ಲಿಟಲ್ ಎಗ್ನು ಬೋನಿಸನ್ನ ಕೊಡ್ತೀನಿ. ಅದರ ರಿಲೇಟೆಡ್ ಇನ್ಫಾರ್ಮೇಷನ್ ನಾನು ವೀಡಿಯೋ ಮಾಡಿದ್ದೀನಿ, ನೀವು ಇನ್ನೂ ಚೆಕ್ ಮಾಡಿಲ್ಲ ಅಂತಂದರೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ತುಂಬ ಜನ ಏನು ಕಂಪ್ಲೇಂಟ್ ಮಾಡೋದು ಗೊತ್ತಾ, ಲಿಂಕ್ ಕೊಟ್ಟಿರ್ತೀನಿ ಅಂತ ಹೇಳ್ತೀರಾ ಮೇಡಮ್, ನೀವು ಕೊಡೋದೇ ಇಲ್ಲ ಅಂತ. You should understand me, ಓಕೆನಾ? ಏನಂದರೆ ಎಡಿಟ್ ಮಾಡೋದಕ್ಕೆ ಮಧ್ಯರಾತ್ರಿ ಅದೇ ಎಡಿಟ್ ಮಾಡಿರ್ತೀನಿ, ಅಪ್ಲೋಡ್ ಕೊಟ್ಟಿರ್ತೀನಿ, ಆ್ಯಂಡ್ ಫೋನ್ ಸ್ಟೋರೇಜ್ ನಿಜವಾಗ್ಲೂ ಇರಲ್ಲ ಗೊತ್ತಾ, ಅದನ್ನು ಹೈಡ್ ಮಾಡಿ ಆ್ಯಪ್ನ, ಇದನ್ನು ಹೈಡ್ ಮಾಡಿ, ಇದನ್ನು ಡಿಲೀಟ್ ಮಾಡಿ ಆ್ಯಪ್ನ, ಅಷ್ಟೆಲ್ಲ ಕಷ್ಟಪಟ್ಟಿರ್ತೀನಿ. ಹೆಂಗೋ ಅಪ್ಲೋಡ್ ಮಾಡಿಬಿಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಬೇಕು ಅನ್ಕೊಂಡಿರ್ತೀನಿ, ಹಾಕೇ ಇರಲ್ಲ ಮಧ್ಯ. ಆಮೇಲೆ ಯಾರೋ ಪಾಪ ಮೆಸೇಜ್ ಮಾಡ್ತಾರೆ, ಮ್ಯಾಮ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನೂ ಇಲ್ಲ ಅಂತ. ಸೊ ಅವಾಗ ಹಾಕಿರ್ತೀನಿ. ಈ ರೀತಿ ದಯವಿಟ್ಟು ಯಾವುದನ್ನು ಡೆಲಿಬ್ರೇಟ್ಲಿ ಮಾಡಿರಲ್ಲ. You have to understand my routine. ಹೆಂಗೆ ಹೇಳೋದು, I hope you understand me and my situations. So ಬೋನಿಸನ್ನು ಕೊಡ್ತೀನಿ. ಸೊ ಪಾಟಿ ಚೆನ್ನಾಗಿ ಮಾಡ್ತಿದ್ದಾರೆ, ಆರೋಗ್ಯವಾಗಿದ್ದಾರೆ, ಆರಾಮಾಗಿದ್ದಾರೆ, ಅಷ್ಟೇ ಬೇಕಾಗಿದೆ. ನಾನು ತೋರಿಸುವಂತಹ ಒಂದು ಕನ್ಸಿಸ್ಟೆನ್ಸಿ ಏನಿದೆ ನಿಮಗೆ ಶಾಕ್ ಆಗ್ಬೋದು, but please follow this only. ಯಾಕಂತಂದರೆ 5.5 ತಿಂಗಳು ಅಥವಾ 6 ತಿಂಗಳು ಮಕ್ಕಳಿಗೆ ಎಷ್ಟು ಹೊಟ್ಟೆ ಇರುತ್ತೆ. ಸಿ, ನೀವು ಜಾಸ್ತಿ ಅಯ್ಯೋ ನಾನು ಇಷ್ಟೇನಾ ಇಷ್ಟೇನಾ ಮಗು ತಿನ್ನೋದು ಅಂತ ನೀವೇನಾದರೂ ಯೋಚನೆ ಮಾಡಿ ಫಿಲ್ ಮಾಡಿದ್ರೆ ನಿಮ್ಮ ಮಕ್ಕಳು ಊಟ ಮಾಡಲ್ಲ, ಫುಡ್ಗೆ ಅವರ್ಷನ್ ಬರುತ್ತೆ. ಮಕ್ಕಳಿಗೆ ಊಟ ನೀವು ಹೇಗೆ ನಿಲ್ಲಿಸ್ಬೇಕು ಅಂತಂದ್ರೆ, ಇನ್ನೂ ತಿನ್ಬೇಕು ತಿನ್ಬೇಕು ಮಗಳು ಆ ಆ ಅಂದಾಗ ನಿಲ್ಲಿಸಿದ್ರೆ ನಾಳೆ ಚೆನ್ನಾಗಿ ಊಟ ಮಾಡ್ತಾರೆ. ನೀವು ಒಂದು ದಿನಕ್ಕೇನೆ ತುರ್ಕಿ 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 ಹತ್ತಿ ತುರುಕ್ದಂಗೆ ತುರುಕ್ಬಿಟ್ರೆ ನಾಳೆಯಿಂದ ಅವ್ರು ಊಟ ಮಾಡಲ್ಲ, ಬಾಯಿ ಬಿಡಲ್ಲ, ಉಗಿತಾರೆ, ಅದೆಲ್ಲನೂ ಮಾಡ್ತಾರೆ. ಆಮೇಲೆ ತುಪ್ಪನ ಹಾಕ್ತೀರಾ ಅಂತ ಅಂದ್ಬಿಟ್ಟು ತುಪ್ಪ ಸುರಿಯೋದು. ಆಮೇಲೆ ನನಗೆ ಲಾಸ್ಟ್ ರಾಗಿ ಸರಿ ವಿಡಿಯೋದಲ್ಲಿ ಕಾಮೆಂಟ್ ಯಾರೋ ಒಬ್ರು ಮಾಡಿದ್ದೀರಾ, ಅದೇನು ಅಂತಂದ್ರೆ ಇನ್ನೂ ಜಾಸ್ತಿ ಬಾದಾಮಿ ಹಾಕ್ಬಾರ್ದ. ಸಿ, ಅತಿ ಆದರೆ ಅಮೃತನೂ ವಿಷ ಆಗುತ್ತೆ. ಎಷ್ಟು ಹಾಕಬೇಕು ಅಷ್ಟೇನೆ ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಆ್ಯಂಡ್ ಏನು ಗೊತ್ತಾ, ವೆಯ್ಟ್ ಗೇನ್ ಆಗಲಿ ಅಂತ ನೀವು ದಯವಿಟ್ಟು ಸರಿನಾ ಸ್ಟಾರ್ಟ್ ಮಾಡಬೇಡಿ. ಮಕ್ಕಳಿಗೆ ಆಹಾರ ಕೊಡೋದು ವೆಯ್ಟ್ ಗೇನ್ ಆಗೋದಕ್ಕಲ್ಲ, ಅವರ ಆರೋಗ್ಯಕ್ಕೆ, ಅವರ ಡೆವಲಪ್ಮೆಂಟ್ಗೆ ಸಹಕಾರಿ ಆಗಲಿ ಅಂತ. ಆ್ಯಂಡ್ 6 ಮಂತ್ಸ್ ಆದಮೇಲೆ ಮಕ್ಕಳ ವೆಯ್ಟ್ ಚೆನ್ನಾಗಿ, ಆಬ್ವಿಯಸ್ಲಿ ಚೆನ್ನಾಗಿ, ತುಂಬ ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಆಗಲ್ಲ. ನಾನು ಇದನ್ನೆಲ್ಲ ತಪ್ಪು ಮಾಡಿದ್ದೀನಿ ಅದಿತಿ ಟೈಮಲ್ಲಿ. ಆ್ಯಂಡ್ ಅದಿತಿ ಟೈಮಲ್ಲಿ ನಾನು ಫಸ್ಟ್ ಟೈಮ್ ಮಾಮ್, ನಾನು ತುಂಬ ಕ್ವಾಂಟಿಟಿ ಇವಾಗ ಯೋಚನೆ ಮಾಡಿದ್ರೆ ಓ ಮೈ ಗಾಡ್, ನಾನು ಎಷ್ಟು ಕಲ್ತಿದ್ದೀನಿ ಅಲ್ವಾ, I have changed so much. ಅದಿತಿಗೂ ಅಷ್ಟೇ ಇನಿಷಿಯಲಿ ತುಂಬ ಕೊಡ್ತಿದ್ದೆ. I used to get tension, ಏನಪ್ಪ ನನ್ನ ಮಗಳು ಊಟನೇ ಮಾಡ್ತಿಲ್ಲ, ಊಟನೇ ಮಾಡ್ತಿಲ್ಲ. ಆಫ್ಟರ್ I research, ಕನ್ಸಲ್ಟೇಷನ್ಸ್ನ ತೊಗೊಂಡೆ ಈ ಫುಡ್ ಸ್ಪೆಷಲಿಸ್ಟ್ ಹತ್ರ, ಫುಡ್ ಲೆಡ್ ವೀನಿಂಗ್ ಅಂತ ಏನು ಹೇಳ್ತೀವಿ ಅವ್ರ ಹತ್ರ ಎಲ್ಲ ತೊಗೊಂಡಾಗ, then later I got to know. ನಾನು ಅದಕ್ಕೋಸ್ಕರ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ ಇದನ್ನೆಲ್ಲನೂ. ಕ್ವಾಂಟಿಟಿ ಇಷ್ಟೇ ಅಂತ ಅನ್ಕೊಳ್ಬೇಡಿ, ಮಕ್ಳಿಗೆ ಅಷ್ಟೇನೆ ಅಷ್ಟು ಅಂತ ಅನ್ಸುತ್ತೆ, ಸಾಕು. ವೆಯ್ಟ್ ಗೇನ್ ಆಗಿಲ್ಲ, ವೆಯ್ಟ್ ಗೇನ್ ಆಗಿಲ್ಲ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. 6 ತಿಂಗಳಾದ್ಮೇಲೆ ಮಕ್ಕಳು ತೆವಳೋದಕ್ಕೆ ಶುರು ಮಾಡ್ತಾರೆ, ಕ್ರಾಲಿಂಗ್ನ ಶುರು ಮಾಡ್ತಾರೆ, ನಿಂತ್ಕೊಳ್ಳೋದಕ್ಕೆಲ್ಲ ಶುರು ಮಾಡ್ತಾರೆ. ಅಂದ್ರೆ ಇದನ್ನ ಹೇಳ್ತೀವಲ್ಲ ಏನು ಪುಲ್ ಟು ಸ್ಟ್ಯಾಂಡ್, ಅದೆಲ್ಲ ಶುರು ಮಾಡಿದಾಗ ಮಕ್ಕಳಿಗೆ ಎನರ್ಜಿ ಲಾಸ್ ಆಗುತ್ತೆ. ಆ ಎನರ್ಜಿ ನೀವು ಫುಡ್ ಮುಖಾಂತರ ಕೊಡಿ. ನೀವೇನಾದ್ರೂ ನನ್ನ ಮಗುಗೆ, ಈಗ ತುಂಬಾ ಜನ ಏನ್ ಮಾಡೋದು ಗೊತ್ತಾ, 5.5 ತಿಂಗಳು ಅಥವಾ 6 ತಿಂಗಳಂತಾನೆ ಅನ್ಕೊಳ್ಳಿ, 6 ತಿಂಗಳಿಂದ 7 ತಿಂಗಳವರೆಗೂ ಒಂದೇ ಹೊತ್ತು ಮಗುಗೆ ಊಟ ಕೊಡಬೇಕು, ಒಂದು ಸ್ನ್ಯಾಕ್ ಇರಬೇಕು. ನಾನು ಅದನ್ನೇ ಫಾಲೋ ಮಾಡೋದು. ನೀವೇನಾದ್ರೂ ಅಯ್ಯೋ ಮಗು ದಪ್ಪಾಗ್ಲಿ, ನನ್ನ ಮಗು ತುಂಬಾ ಸಣ್ಣ ಕಾಣ್ತಿದೆ, ಬಂದವರೆಲ್ಲ ಮಗು ಸಣ್ಣ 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 ಅಂತ ಹೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವೇನಾದ್ರೂ 2 ಹೊತ್ತು ಏನಾದ್ರೂ ಊಟ ಕೊಟ್ರೆ ಏನಾಗುತ್ತೆ, ನಿಮ್ಮ ಬ್ರೆಸ್ಟ್ ಮಿಲ್ಕ್ ಮೇಲೆ ಅಫೆಕ್ಟ್ ಆಗುತ್ತೆ. ನೀವು ಅನ್ಕೊಳ್ಬೋದು ಮಗು ಊಟ ಮಾಡ್ಲಿ ಬಿಡು, ವೆಯ್ಟ್ ಗೇನ್ ಆಗುತ್ತೆ, ಏನ್ ಹಾಲು ಕೊಟ್ರೆ ಏನು ಅಂತ. ನಿಮ್ಮ ಬ್ರೆಸ್ಟ್ ಮಿಲ್ಕ್ ನಿಮ್ಮ ಮಗುವಿನ ಇಮ್ಯುನಿಟಿ, ಅವರ ಲೈಫ್ ಲಾಂಗ್ ಇಮ್ಯುನಿಟಿನ ಚೆನ್ನಾಗಿ ಡೆವಲಪ್ ಮಾಡುತ್ತೆ, ನಿಮ್ಮ ಬಾಂಡಿಂಗ್ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೂ ಸಹ ವೆಯ್ಟ್ ಲಾಸ್ ಮಾಡೋದಕ್ಕೆ ಏನಾದರೂ ಪ್ಲಾನ್ ಮಾಡ್ತಿದ್ದೀರಾ ಅಂತಂದ್ರೆ ಚೆನ್ನಾಗಿ ಎದೆ ಹಾಲನ್ನ ಕುಡಿಸಿ. ಇದರಿಂದ ತುಂಬ ಒಳ್ಳೆಯದು. ನಿಮ್ಮ ಒಂದು ಮಗುವಿನ ರೋಗ ನಿರೋಧಕ ಶಕ್ತಿನ ಅದು ತುಂಬ ಚೆನ್ನಾಗಿ ಡೆವಲಪ್ ಮಾಡುತ್ತೆ, ಒಳ್ಳೆಯದು. 2 ವರ್ಷದವರೆಗೂ ಬ್ರೆಸ್ಟ್ ಫೀಡಿಂಗ್ ದಯವಿಟ್ಟು ಮಾಡಿ. ನನಗೆ ಒಂಥರ 3 ವರ್ಷದವರೆಗೂ ಅದಿತಿಗೆ ಮಾಡಬೇಕು ಅಂತ ಇತ್ತು. ಪ್ರೆಗ್ನೆನ್ಸಿ ಎಲ್ಲ ಕನ್ಫರ್ಮ್ ಆದಮೇಲೆ ಅಟ್ಲೀಸ್ಟ್ 23 ಮಂತ್ಸ್ ನಾನು ತುಂಬ ಚೆನ್ನಾಗಿ ಹಾಲು ಕುಡಿಸಿದ್ದೀನಿ ಅನ್ನೋ ಸಮಾಧಾನ ಇದೆ ನನಗೆ. ಸೊ ಮಗುಗೆ ಎರಡೆರಡು ಹೊತ್ತು ಹಾಕೋದು, ಅದು ಹಾಕೋದು, ಇದು ಹಾಕೋದು, ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. Please give your childs a time, ಒಂದು ಬೆಟರ್ ಟೈಮ್ನ ಕೊಡಿ. ಮಗುಗೆ ಯಾವುದು ಸೂಟ್ ಆಗುತ್ತೆ ಅಂತ. ಸೂಟ್ ಆಗಿಲ್ಲ ಅಂತಂದ್ರೆ ಮಗುವಿನ ಬಾಡಿಯಲ್ಲಿ ರ್ಯಾಷಸ್ ಆಗೋದು, ತುಂಬ ಕ್ರ್ಯಾಂಕಿ ಆಗೋದು, ಹೊಟ್ಟೆ ನೋவோದು, ಲೂಸ್ ಮೋಷನ್ ಆಗೋದು, ಅದೆಲ್ಲ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ಒಂದು 3ರಿಂದ 4 ದಿನ ಅಥವಾ 5 ದಿನ ಒಂದೇ ಆಹಾರನ ಕೊಡಿ, ಒಂದೇ ಪ್ಯಾಟರ್ನ ಫಾಲೋ ಮಾಡಿ ಆ್ಯಂಡ್ ಸೇಮ್ ರೊಟೀನ್ನ ಫಾಲೋ ಮಾಡಿ. ಇವತ್ತು ಬೇಗ ಇದೆ, ನಾನು ಬೆಳಗ್ಗೆ ಕೊಟ್ಬಿಡ್ತೀನಿ, ನಾಳೆ ಲೇಟ್ ಆಗಿದೆ ಮಧ್ಯಾಹ್ನ ಕೊಡ್ತೀನಿ. No, you have to follow a routine. Proper ರೊಟೀನ್ನ ನೀವು ಫಾಲೋ ಮಾಡಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ, ಮಗುಗೆ 12 ಗಂಟೆಯಿಂದ 1 ಗಂಟೆಗೆ ಊಟ ಕೊಡ್ತಿದ್ದೀರಾ ಅಂತಂದ್ರೆ you have to end your last feeding session 11 ಮೇಲೆ ನೀವು ಫೀಡಿಂಗ್ನ ಮಾಡಿರಬಾರ್ದು. ನೀವು 11:45 ಊಟ ಫುಲ್ಲು ಎದೆ ಹಾಲು ಹೊಟ್ಟೆ ತುಂಬ ಕುಡಿಸಿ ನೀವು 12 ಗಂಟೆ 12:45 ಊಟ ಮಾಡ್ತೀರಾ ಅಂತಂದ್ರೆ ಮಗು ಊಟ ಮಾಡಲ್ಲ. ಆವಾಗ ಮಗು ಅಂತ ರಂಪ ಸ್ಟಾರ್ಟ್ ಮಾಡುತ್ತೆ. ಅವಾಗ ನೀವು ನನ್ನ ಮಗು ಊಟ ಮಾಡ್ತಿಲ್ಲ ಊಟ ಮಾಡ್ತಿಲ್ಲ ಅಂತ ಯೋಚನೆ ಮಾಡ್ತೀರಾ. ಇದನ್ನೆಲ್ಲಾನು ಫಾಲೋ ಮಾಡಿ. ಸೊ ನಾನು ಲಿಟಲ್ ಎ ಮಂಗಳವಾರದಿಂದ ಶನಿವಾರದವರೆಗೂ, ಶನಿವಾರನ ನಾಳೆನೂ ರಾಗಿ ಸರಿನ ಕೊಡ್ತೀನಿ. ಭಾನುವಾರದಿಂದ ನಾನು ಬೇರೆ ಸರಿ ಮಾಡ್ತಿದ್ದೀನಿ. ಅದು ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಅಂದರೆ ತುಂಬ ಸರಿಗಳನ್ನ, ಅವಲಕ್ಕಿ ಸರಿ, ಕಡಲೆಪುರಿ ಸರಿ, ಆಮೇಲೆ ಮಖಾನ ಸರಿ ಎಲ್ಲ ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಅವಾಗ ರಿಕ್ವೆಸ್ಟ್ ಇತ್ತು ಅದಿತಿ ಟೈಮಲ್ಲಿ. ಸೊ ಮಾಡಿಲ್ಲದೆ ಇರೋದನ್ನ ನಾನು ನಾಳೆ, ಆ್ಯಕ್ಚುಲಿ ನಾನು ನಾಳೆ ಮಾಡೋದನ್ನ ನಾನು ಶೇರ್ ಮಾಡಿಲ್ಲ, ಅದನ್ನು ಶೇರ್ ಮಾಡ್ಕೊಳ್ತೀನಿ. ಯಾವ್ದ್ಯಾವ್ದು ಸರಿ ಇದೆ ಅಂತ ಅದನ್ನೇ ಸಪ್ರೇಟ್ ಪ್ಲೇ ಲಿಸ್ಟ್ ಹಾಕಿ ನಿಮಗೆ ಕೊಟ್ಟಿರ್ತೀನಿ ಲಿಂಕ್. ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಬ್ವಿಯಸ್ಲಿ ಖಂಡಿತವಾಗ್ಲೂ I promise link ಇರುತ್ತೆ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಇನ್ನೇನು ಹೇಳೋದು ಅಷ್ಟೇನೆ. ದಪ್ಪ ಆಗಲಿ ಅಂತ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಟೈಮ್ ಕೊಡಿ, ಒಂದನೇ ಪ್ಯಾಟರ್ನ ಫಾಲೋ ಮಾಡಿ. ಆ್ಯಂಡ್ ಈ ಪರಂಗಿ ಹಣ್ಣನ್ನ ಎಷ್ಟು ದಿನ ಕೊಡ್ತೀನಿ, ಈಗ ಇವತ್ತು ಪರಂಗಿ ಹಣ್ಣಿದೆ, ಸೊ ಇದನ್ನೇ ಇವತ್ತು ಇದನ್ನ ಕೊಡ್ತೀನಿ. ಆ್ಯಂಡ್ ಇನ್ನೊಂದು ಸಹ ಪರಂಗಿ ಹಣ್ಣನ್ನ ತಂದಿಟ್ಟಿದ್ದಾರೆ, ಸೊ ನಾಳೆ ಆಗುತ್ತೆ, 3 ದಿನ ಇದನ್ನ ಕೊಡ್ತೀನಿ. ತಿರ್ಗಾ I switch to ಬೇರೆ ಫ್ರೂಟ್, ಯಾವ ಫ್ರೂಟ್ಗೂ ನಾನು ಸ್ವಿಚ್ ಆಗ್ತೀನಿ ಅಂತ ನಿಮಗೆ ವ್ಲಾಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಯಾವುದೇ ಫ್ರೂಟ್ ಕೊಟ್ಟರು ದಯವಿಟ್ಟು ಮಿನಿಮಮ್ 3 ದಿನ ಕೊಡಿ. ಒಂದಿನ ಇವತ್ತು ಇದನ್ನ ಕೊಡೋದಂತೆ, ನಾಳೆ ಬೇರೆ ಕೊಡೋದಂತೆ, ಯಾವುದರಿಂದ ಮಗುಗೆ ಸೂಟ್ ಆಗ್ತಿಲ್ಲ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವೇನಾದರೂ ಫಸ್ಟ್ ಟೈಮ್ ನೀವು ಮಗುಗೆ 0 to 6 ಮಂತ್ಸಲ್ಲಿ ಬಾದಾಮಿ ತೆಗೆದೇ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ರಾಗಿ ಸರಿಯಲ್ಲಿ ಬಾದಾಮಿ ಹಾಕಕ್ ಹೋಗ್ಬೇಡಿ. ಯಾಕಂತಂದ್ರೆ ಲಿಟಲೆಗೆ ನಾನು ಬಾದಾಮಿ ಕೊಟ್ಟಿದ್ದೆ, ಅದಾದ್ಮೇಲೆ ಫಸ್ಟ್ ತುಪ್ಪದಲ್ಲಿ ನಾನು ಕರಿಬೇವನ್ನ ಹಾಕಿದ್ದೆ, ಆಮೇಲೆ ಇನ್ನೇನು ಆ್ಯಡ್ ಮಾಡಿದ್ದು ಮೆಣಸು ಜೀರಾ ಎಲ್ಲ, ಮೆಣಸನ್ನು ನಾನು ಅವ್ರಿಗೆ ಖಾರಕ್ಕೆಲ್ಲ ಕೊಟ್ಟೆ. ಇದೆಲ್ಲ ಅವ್ರಿಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೇನೆ ನಾನು ಇದನ್ನೆಲ್ಲನೂ ರಾಗಿ ಸರಿಗೆ ಹಾಕಿದ್ದು. ನಿಮ್ಮ ಮಗುಗೆ ನೀವು ಏನೂ ಕೊಟ್ಟಿಲ್ಲ, ನೀವು ಕಂಪ್ಲೀಟ್ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡಿದ್ದೀರಾ ಅಂತಂದ್ರೆ ಓನ್ಲಿ ರಾಗಿನ ಚೆನ್ನಾಗಿ ತೊಳೆದು ಒಣಗಿಸಿ ನೀವು ಮಿಲ್ಲಿಗೆ ಹಾಕಿಸ್ಬೋದು ಅಥವಾ ಮನೆಯಲ್ಲೇ ಮಿಕ್ಸಿ ಜಾರಿಗೆ ಮಾಡ್ಕೋಬೋದು. ದಯವಿಟ್ಟು ಮೊಳಕೆ ಬರಿಸ್ಬೇಡಿ. ಇನಿಷಿಯಲಿ ಮೊಳಕೆ ಬರೋದು ಮಕ್ಕಳಿಗೆ ಜೀರ್ಣ ಆಗಲ್ಲ, ಅದರಿಂದನೂ ಸಹ ಪ್ರಾಬ್ಲಮ್ ಆಗುತ್ತೆ. ಕೆಲವ್ರಿಗೆ ನನಗೆ ಮೆಸೇಜ್ ಮಾಡಿದ್ದೀರಾ, ನಮ್ಮ ಡಾಕ್ಟರ್ ಹೇಳಿದ್ರು ಅಂತ. ನಾನು ಕಂಪ್ಲೀಟ್ ಒಂದು ಸಾಲಿಡ್ ಜರ್ನಿ ಇರಬಹುದು, ಅವರ ಆರೋಗ್ಯ, ಊಟ, ಏನೇ ಒಂದು ಟಿಪ್ಸ್ನ ನಾನು ಫಾಲೋ ಮಾಡೋದು Ayurveda and as per early childhood education, ಅದೇ ರಿಲೇಟೆಡ್ ನಾನು ಫಾಲೋ ಮಾಡೋದು. ಸೊ ಇಷ್ಟು ಒಂದು ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ. ವಿಡಿಯೋ ಎಂಡಲ್ಲಿ ನಾನು ಶೇರ್ ಮಾಡ್ತೀನಿ ಯಾವ ಕನ್ಸಿಸ್ಟೆನ್ಸಿ ಇರಬೇಕು, ಯಾವ ಒಂದು ಪ್ರಪೋರ್ಷನ್ ನಾನು ಒಂದು ವೀಕ್ನ ಫಾಲೋ ಮಾಡಿ ಒಂದು ವೀಕ್ ಅಷ್ಟು ಟೈಮಲ್ಲಿ ಫಾಲೋ ಮಾಡ್ತೀನಿ ಅಂತ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ತುಂಬ ಅಮ್ಮಂದಿರಿಗೆ ಈ ವಿಡಿಯೋ ರೀಚ್ ಆಗುತ್ತೆ. ಯಾಕಂತಂದರೆ ಮಕ್ಕಳ ಆರೋಗ್ಯ ವಿಚಾರದಲ್ಲಿ ಇನ್ಫಾರ್ಮೇಷನ್ನ ತೊಗೊಂಡು ನಾವು ಮಕ್ಕಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಬೇಕಾಗುತ್ತೆ. ಗೊತ್ತಿಲ್ಲದೇ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ. ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಇಷ್ಟು ಬೌಲ್ ಆಫ್ ಸರಿನಾ ತಿಂತಿಲ್ಲ ತಿಂತಿಲ್ಲ ಅಂತ ಅಂದ್ಬಿಟ್ಟು ನಾನು ಎಷ್ಟೊಂದು ಸಲ ಅತ್ತಿದ್ದೀನಿ, ನನ್ನ ಮಗು ಯಾಕೆ ಊಟ ಮಾಡ್ತಿಲ್ಲ ಹಾಗೆ ಹೀಗೆ ಅಂತ. ಅದೆಲ್ಲ ಎಷ್ಟೊಂದು ಅಮ್ಮಂದಿರು ಫೇಸ್ ಮಾಡ್ತಿರ್ತಾರೆ. ಆ ಪ್ರಾಬ್ಲಮ್ಸ್ ಯಾರು ಫೇಸ್ ಮಾಡಬಾರ್ದು ಅಂತಂದ್ರೆ ನಿಮ್ಮ ಕೈಯಲ್ಲಿ ಏನಿದೆ, ನೀವು ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ. ಯಾರ ಮನೆಯಲ್ಲಿ ಚಿಕ್ಕ ಪುಟ್ಟ ಮಗು ಇವಾಗ ಸಾಲಿಡ್ನ ಶುರು ಮಾಡ್ತಿದ್ದಾರೆ ಅಥವಾ ಪ್ರೆಗ್ನೆನ್ಸಿ ಲೇಡೀಸ್ಗೆ ಶೇರ್ ಮಾಡಿ, ಅವರು ನಾಲೆಡ್ಜ್ ತಗೊಳ್ಳಿ. ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ರಾಗಿ ಸರಿನ ಹೇಗೆ ಮಾಡೋದು ಅಂತ ನೋಡೋಣ. ಈ ರಾಗಿ ಸರಿ ಪೌಡರ್ನ ನಾನು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಾಪುಗೆ 6 ಮಂತ್ಸ್, ಇನ್ನೇನು 5.5 6 ಆಗ್ತಾ ಇದೆ. ಸೊ ಇವಾಗ ಅರ್ಧ ಟೀ ಸ್ಪೂನ್ ಅಷ್ಟೇ ತೊಗೊಳ್ಬೇಕು. ಇದನ್ನು ಫುಲ್ ಟೀ ಸ್ಪೂನ್ ಅಂತ ಹೇಳ್ತಾರೆ, ಟೇಬಲ್ ಸ್ಪೂನ್. ಇವಾಗ ನಾನು ಪಾಪುಗೆ ಹಾಕ್ತಾ ಇರೋದು ಒಂದು ವೀಕ್, ಮಂಗಳವಾರದಿಂದ ನೆಕ್ಸ್ಟ್ ಮಂಗಳವಾರದವರೆಗೂ ನಾನು ಹಾಫ್ ಟೀ ಸ್ಪೂನ್ ಹಾಕ್ತೀನಿ. ಸೊ ಎಷ್ಟು ಹಾಕ್ತಿದ್ದೀನಿ ಅಂತ ಇವಾಗ ತೋರಿಸ್ತೀನಿ ನೋಡಿ. ಇದಕ್ಕಿಂತ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀನಿ, ಅಷ್ಟೇ ಸಾಕಾಗತ್ತೆ. ಇದನ್ನೇ ನಾಲ್ಕು ಸ್ಪೂನ್ವರೆಗೂ ಬರುತ್ತೆ. ಸೊ ಇಷ್ಟು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕು, ಅಷ್ಟೇ ಸಾಕು. ಜಾಸ್ತಿ ಸ್ಟಾರ್ಟಿಂಗೇ ಕೊಡ್ತಿದ್ದೀವಿ ಅಂತ ಅಂದ್ಬಿಟ್ಟು 2 ಸ್ಪೂನ್ ರಾಗಿ ಪೌಡರ್ನ, ಸರಿ ಪೌಡರ್ನ ಹಾಕಿ ಮಾಡಿದ್ರೆ ತುಂಬ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಲಮ್ಸ್ ಇಲ್ಲದೆ ಇರೋ ರೀತಿ ನೀವು ಮುಂಚೆನೇ ಸ್ಟವ್ ಹಚ್ಚೋದಕ್ಕಿಂತ ಮುಂಚೆನೇ ನೀವು ಪೌಡರ್ನ ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಮ್ಸ್ ಇಲ್ಲದೆ ಇರೋ ರೀತಿ ಕ್ಲೀನಾಗಿ ಮಿಕ್ಸ್ಚರ್ ಮಾಡ್ಕೊಳ್ಬೇಕು. ಇದಕ್ಕೆ ಸಾಲ್ಟ್ ಹಾಕ್ತೀರಾ ಹಾಕಲ್ವಾ ಅಂತಂದರೆ, ಹೌದು, ಮಕ್ಕಳಿಗೆ 6 ಮಂತ್ಸಿಂದನೇ ನೀವು ಸಾಲ್ಟ್ನ ಕೊಡೋದಕ್ಕೆ ಶುರು ಮಾಡ್ಬೋದು. ಹಾಗಂತ ಅರ್ಧ ಟೀ ಸ್ಪೂನ್ ಏನು ನಾವು ಮಕ್ಳಿಗೆ ಹಾಕಲ್ಲ, ಜಸ್ಟ್ ಪಿಂಚ್ ಸಾಲ್ಟ್ನ ಹಾಕ್ಕೊಳ್ಬೇಕಾಗತ್ತೆ. ಚಿಟಿಕೆ ಅಂತ ಹೇಳ್ತೀವಿ ಅಲ್ವಾ, ಸೊ ಇದು ಮಕ್ಕಳಿಗೆ ರುಚಿನೂ ಕೊಡುತ್ತೆ. ತುಂಬ ಜನ ತಪ್ಪು ಮಾಡೋದಿದೇನೆ, ಮಕ್ಕಳಿಗೆ ಸಾಲ್ಟ್ ಕೊಡೋದಿಲ್ಲ, ಹಾಗೇನೆ ಸಪ್ಪೆ ಕೊಡ್ತಾರೆ ಮಕ್ಕಳಿಗೆ. ಅದು ನಾವು ಒಂದು ವರ್ಷದೊಳಗಡೆ ಮಕ್ಕಳಿಗೆ ಯಾವ ಆಹಾರನ ಕೊಡ್ತೀವಿ, ಯಾವ ರೀತಿ ಅವರ ಟೇಸ್ಟ್ ಬಡ್ಗೆ ನಾವು ಆ ಆಹಾರನ ರುಚಿ ತೋರಿಸ್ತೀವಿ, ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ ಅನ್ನುವಂಥ ಒಂದು ಸಿಸ್ಟಮ್ ಇದೆ. ಅದನ್ನೇ ನಂಬ್ತಾರೆ ತುಂಬ ಜನ, ಅದನ್ನು ನಾನು ಸಹ ಫಾಲೋ ಮಾಡ್ತೀನಿ. ಇವಾಗ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಬೇಕಾಗತ್ತೆ. ತುಂಬ ಗಟ್ಟಿ ಆಗದೆ ಇರೋ ರೀತಿ ನೋಡ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೇಬೇಕು. ಮಿನಿಮಮ್ 8ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸಿ, ಲೋ ಫ್ಲೇಮಲ್ಲಿ, ತುಂಬ ಲೋ ಫ್ಲೇಮ್, ಸಿಮ್ಮಲ್ಲೇ ನೀವು ಬೇಯಿಸ್ಬೇಕಾಗತ್ತೆ. ಹೈ ಫ್ಲೇಮಲ್ಲಿ ನೀವೇನಾದರೂ ಬೇಯಿಸಿದ್ರೆ ಏನಾಗುತ್ತೆ ಅಂತಂದರೆ ಬೆಂದಿರೋ ರೀತಿ ಇರುತ್ತೆ, ಮಗುಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ತೆಳುಗಿರಬೇಕು. ಅಂದರೆ ಗಟ್ಟಿ ತುಪ್ಪ ಅಂತಂದರೆ ತುಪ್ಪ ತೆಳುಗ್ ಮಾಡೋದಕ್ಕಿಂತ ಮುಂಚೆ ಯಾವ ರೀತಿ ಇರುತ್ತೆ, ಮರಳು ಮರಳು ತುಪ್ಪ ಅಂತ ಏನು ಹೇಳ್ತೀವಿ, ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾಗತ್ತೆ. ಸೊ ಚೆನ್ನಾಗಿ ನೀವು ಕೈ ಆಡಿಸ್ತಾನೇ ಇರಬೇಕು. ಈ ರೀತಿ ತೆಳ್ಳಗಿದ್ರೆ ಮಗುಗೂ ಇಷ್ಟ ಆಗುತ್ತೆ. ಮಗುಗೆ ಇನಿಷಿಯಲಿ 5.5 ಮಂತ್ಸ್ 6 ಮಂತ್ಸಿಂದ ನಾವು ಕೊಡುವಂತಹ Solid ಏನಿರುತ್ತೆ ಅದು ಈ ಕನ್ಸಿಸ್ಟೆನ್ಸಿಯಲ್ಲೇ ಇರಬೇಕು. 8ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ರಾಗಿ ಸರಿ ರೆಡಿಯಾಗಿರುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳು ನೀರು ರೀತಿನೂ ಕೊಟ್ಟರು ಮಕ್ಕಳಿಗೆ ಉಷಿ ಮಾಡಿಬಿಟ್ರೆ ಹೋಗ್ಬಿಡುತ್ತೆ, ಹೊಟ್ಟೆಗೆ ಏನೂ ದಿಂಡಿರೋದಿಲ್ಲ. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. 6 ಮಂತ್ಸಿಂದ 5.5 6ಇಂದ 7 ಮಂತ್ಸ್ವರೆಗೂ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾಗತ್ತೆ. ನಾನು ಮಂಗಳವಾರ ಶುರು ಮಾಡಿದ್ದು, ನೆಕ್ಸ್ಟ್ ಮಂಗಳವಾರದವರೆಗೂ ಇದೇ ಹಾಫ್ ಟೀ ಸ್ಪೂನೇ ತೊಗೊಳ್ತೀನಿ. ನೆಕ್ಸ್ಟು ಮಂಗಳವಾರದಿಂದ ನೆಕ್ಸ್ಟು ಇನ್ನೊಂದು ವಾರ ಏನಿರುತ್ತೆ ಆ ಡ್ಯೂರೇಷನಲ್ಲಿ ಮುಕ್ಕಾಲು ಸ್ಪೂನ ಶುರು ಮಾಡ್ತೀನಿ, ಅಷ್ಟೇ ಕೊಡಬೇಕು. ಸೊ ಈ ಒಂದು ಸರಿ ನಾನು ಹಾಫ್ ಸ್ಪೂನ್ ಟೀ ಸ್ಪೂನ್ ತೊಗೊಂಡಿದ್ನಲ್ಲ, ಟೇಬಲ್ ಸ್ಪೂನ್, ಆ ಹಾಫ್ ಟೀ ಸ್ಪೂನಲ್ಲಿ 4 ಸ್ಪೂನಷ್ಟು ಸರಿಯಾಗಿದೆ. ಇಷ್ಟೇ ಮಕ್ಕಳಿಗೆ ತುಂಬ ಹೆಚ್ಚಾಗುತ್ತೆ. ಇಷ್ಟೂ ಆರಾಮಾಗಿ ಲಿಟ್ಟಲ್ಲೇ ತಿಂತಾರೆ, ಯಾವುದೇ ರೀತಿ ಇಲ್ಲ. ಲಾಸ್ಟ್ 2 ಸ್ಪೂನ್ 3 ಸ್ಪೂನಲ್ಲಿ ಇದ್ದಾಗ ಬೂ ಅಂತ ಉಯ್ಯೋದಕ್ಕೆ ಶುರು ಮಾಡ್ತಾರೆ. ಇವಾಗ ಇದ್ರ ಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಬಿಸಿ ತುಪ್ಪ ಹಾಕ್ಕೊಂಡಿದ್ದೀನಿ. ಅಂತಂದರೆ ತುಪ್ಪನ ಬಿಸಿ ರಾಗಿ ಸರಿ ಇದೆಯಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಗುಗೆ ಬಿಸಿ ಬಿಸಿ ತಿನ್ನಿಸಿದ್ರೆ, ಅಂತಂದರೆ ಸ್ವಲ್ಪ ನೋಡಿಕೊಂಡು ತಿನ್ನಿಸಿ ಬಿಸಿ ಎಷ್ಟಿದೆ ಅಂತ, ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಿಸ್ಬೇಕು. ಆದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಮಕ್ಳಿಗೂ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಯಾಕಂತಂದರೆ ನಮ್ಮ ಎದೆ ಹಾಲೂ ಸಹ ಬಿಸಿಯಾಗೇ ಇರುತ್ತೆ, ತಣ್ಣಗಾದ್ಮೇಲೆ ಮಕ್ಕಳಿಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸೊ ಇಷ್ಟೇ ಕನ್ಸಿಸ್ಟೆನ್ಸಿ. 7 ಮಂತ್ಸ್ವರೆಗೂ ಇಷ್ಟೇ ಕನ್ಸಿಸ್ಟೆನ್ಸಿ. 7 ಮಂತ್ಸ್ ಆದಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡಬೇಕಾಗತ್ತೆ, ಅದನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣವಾ. Thanks for watching. ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.